ಇವತ್ತು ಈ ಕ್ಷೇತ್ರದಲ್ಲಿ ಒಬ್ಬ ಪುಣ್ಯಾತ್ಮ ಶಾಸಕರಾಗಿದ್ದಾನೆ. ನಿನ್ನೆ ಜೆಡಿಎಸ್ ಮತ್ತು ಬಿಜೆಪಿಯ ಸಮನ್ವಯ ಸಮಿತಿಯ ಸಭೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾರು ಗಂಡಸರೇ ಇಲ್ವಾ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಅಂತ ಹೇಳಿ ಪ್ರಶ್ನೆ ಹಾಕಿದ್ದಾರೆ. ಆ ಪುಣ್ಯಾತ್ಮನಿಗೆ ಕೇಳ್ತೀನಿ ನಾನು, ಹಂಗಾರೆ ಮುಳಬಾಗಲ್ ತಾಲೂಕಿನಲ್ಲಿ ಯಾರು ಗಂಡಸರೇ ಇರ್ಲಿಲ್ವನಪ್ಪ, ನೀನ್ ಬಂದು ಇಲ್ಲ ಶಾಸಕನಾದೆ ಅಂತ. ಮುಳಬಾಗಲ್ ತಾಲೂಕಿನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ, ನೀನ್ ಯಾಕೆ ಬಂದು ಇಲ್ಲಿ ಶಾಸಕನಾದೆ? ರಾಜಕೀಯ ಪಕ್ಷಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ಈ ರೀತಿಯ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದಾರೆ. ನಮ್ಮ ಚುನಾವಣೆಯಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಾವು ಓಟು ಕೇಳಬೇಕೇ ವಿನ ಎಲ್ಲಿಂದೋ ಬಂದವರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ತೆಗೆದುಕೊಂಡು ಚುನಾವಣೆಗೆ ಹೋದ್ರೆ ಜನ ನಿಮ್ಮನ್ನು ತಿರಸ್ಕರಿಸ್ತಾರೆ. ಯಾಕಂದ್ರೆ ಇಲ್ಲಿ ಈಗಾಗಲೇ ಚಿಂತಾಮಣಿ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾದ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಯಾವ ಊರಿನವರು? ಕೋಲಾರ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿದ್ರು ವರ್ತೂರ್ ಪ್ರಕಾಶ್ ಅವರು ಯಾವ ಊರಿನವರು? ಮಾಲೂರಿನಲ್ಲಿ ಶಾಸಕರಾಗಿದ್ರು ಕೋಡಹಳ್ಳಿ ಮಂಜು ಅವರು ಯಾವ ಊರಿನವರು? ನನ್ನ ವಿರುದ್ಧ ಸ್ಪರ್ಧೆ ಮಾಡಿ CR Manohar ಅವರು MLC ಆಗಿದ್ರು ಯಾವ ಊರಿನವರು? ಇದೆಲ್ಲ ಕೂಡ ಗೊತ್ತಿದೆ. ರಾಜಕಾರಣ ಕೋಲಾರ ಜಿಲ್ಲೆಯಲ್ಲಿ ನೀನೇನ್ ಹೇಳ್ಕೊಡ್ಬೇಕಾಗಿಲ್ಲ, ಅದರಲ್ಲೂ ಮುಳಬಾಗಿಲು ತಾಲೂಕು ಜನತೆಗೆ ನೀನೇನ್ ಪಾಠ ಕಲಿಸ್ಬೇಕಾಗಿಲ್ಲ. ನೀನ್ ಫಸ್ಟ್ ಅರ್ಥ ಮಾಡ್ಕೋ, ನಿನ್ನ ಕಾರ್ಯಕ್ರಮ ಹೇಳು, ನಿನ್ನ ಪಕ್ಷದ ತತ್ವ ಸಿದ್ಧಾಂತ ಹೇಳು, ನೀನ್ ಬಿಜೆಪಿ ಜೊತೆಗೆ ಯಾಕೋದೆ ಅಂತ ಹೇಳು. ಇವತ್ತು ಮುಳಬಾಗಿಲು ತಾಲೂಕಿನ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕು. ಸಿದ್ದರಾಮಯ್ಯನವರು ಭವಿಷ್ಯ ಹೇಳಿದಂಗೆ ಹೇಳಿದ್ರು, ಜೆಡಿಎಸ್ ಬಿಜೆಪಿಯ ಬಿ ಟೀಮ್ ಅಂತ ಹೇಳಿ. ಆದ್ರೆ ಇವರು ಜೆಡಿಎಸ್ ನವರು ಎಲ್ಲ ಅಲ್ಪಸಂಖ್ಯಾತರಿಗೆ ಮಂಕ್ ಬೂದಿಯನ್ನು ಹಾಕಿ ನಾವು ಜಾತ್ಯತೀತ ತತ್ವಗಳ ಮೇಲೆ ಪಾರ್ಟಿ ಕಟ್ಟಿರ್ತಕ್ಕಂಥವ್ರು, ನಮ್ಮ ತತ್ವದ ಸೆಕ್ಯುಲರ್ ಅನ್ನು ಉಳಿಸ್ತಕ್ಕಂಥದ್ದು, ಎಲ್ಲ ಜಾತಿ ವರ್ಗದವರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗೋದು ಅಂತ ಹೇಳಿ ಇಲ್ಲಿ ಅಲ್ಪಸಂಖ್ಯಾತರಿಗೆ ಮೋಸ ಮಾಡಿ ಓಟ್ ತಗೊಂಡೋಗಿ ಇವತ್ತು ಶಾಸಕನಾಗಿದೆಯಲ್ಲ, ಮೊದಲು ಅಲ್ಪಸಂಖ್ಯಾತರಿಗೆ ಉತ್ತರ ಕೊಡು. ಮೊದಲು ಅಲ್ಪಸಂಖ್ಯಾತರಿಗೆ ಉತ್ತರ ಕೊಟ್ಟು ಆಮೇಲೆ ನಮ್ಮ ಅಭ್ಯರ್ಥಿ ಯಾವ ಊರಿಂದ ಬಂದ್ರು ಅಂತ ಕೇಳು. ನಮ್ಮ ಅಭ್ಯರ್ಥಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತವ್ರು, ಇವತ್ತು BE ಪದವಿಯನ್ನು ಪಡ್ಕೊಂಡಂತ ಒಬ್ಬ ಸುಶಿಕ್ಷಿತ ಯುವ ಮುಖಂಡ ಆತ. NSUI ಅಲ್ಲಿ ಕೆಲಸ ಮಾಡಿ, ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಬೆಂಗಳೂರು ನಗರ ಜಿಲ್ಲೆ ಅಂದ್ರೆ ಕೇಂದ್ರ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ, 3 ಜನ ಮಂತ್ರಿಗಳಿದ್ದಾರೆ. ಯಾರ್ಯಾರು? KJ George ಅವರು ಹಿರಿಯರಿದ್ದಾರೆ, ದಿನೇಶ್ ಗುಂಡೂರಾವ್ ಇದ್ದಾರೆ, ನಮ್ಮ ಜಮೀರ್ ಅಹಮದ್ ಇದ್ದಾರೆ, ರಿಜ್ವಾನ್ ಅರ್ಷದ್ ಇದ್ದಾರೆ ಮತ್ತು ಹ್ಯಾರಿಸ್ ಇದ್ದಾರೆ ಅಲ್ಲಿ. ಅಂತ ಕ್ಷೇತ್ರದಲ್ಲಿ ಅವರು ಗುರುತಿಸಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅವರ ಗುಣ ಎಂತದಿರ್ಬೋದು, ಅವರ ಸಂಘಟನೆಯ ಶಕ್ತಿ ಅಂತಿರ್ಬೋದು, ಅವ್ರು ಯಾವ ರೀತಿ ಜನಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ನೀವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಇವತ್ತು ವಿಶೇಷವಾಗಿ ನಮ್ಮ ನಾಯಕರು ಹೇಳಿದ್ರು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ಮಾಡ್ತೀವಿ ಅಂತ ಹೇಳಿದಾಗ ಬಿಜೆಪಿಯವರು ಮೋದಿಯಿಂದ ಹಿಡಿದು ಎಲ್ಲ ರಾಜ್ಯದ ನಾಯಕರು ಕೂಡ ಕಾಂಗ್ರೆಸ್ಗೆ ಈ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಕ್ಕೆ ಸಾಧ್ಯ ಇಲ್ಲ, ಯಾವುದನ್ನ ಮಾಡೋದಕ್ಕೆ ಸಾಧ್ಯ ಇಲ್ವೋ ಅಂತದನ್ನ ಇವರು ಘೋಷಣೆ ಮಾಡಿದ್ದಾರೆ, ನಿಮಗೆಲ್ಲ ಕೂಡ ಮೋಸ ಮಾಡಕ್ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿದ್ರು. ಆದ್ರೆ ಇವತ್ತು ಆ ಗ್ಯಾರಂಟಿ ಯೋಜನೆಗಳನ್ನ ಅಧಿಕಾರಕ್ಕೆ ಬಂದ ಮೊದಲನೇ ದಿವಸ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಂತ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಬಡವರ ಬಂಧು ಸಿದ್ದರಾಮಯ್ಯ. ಇವತ್ತು ಎಲ್ಲ 5 ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಇಡೀ ಇವತ್ತು ದೇಶಕ್ಕೆ ಕರ್ನಾಟಕವನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯನವರು DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಮಾಡಿ ತೋರಿಸಿದ್ದಾರೆ. ಸಿದ್ದರಾಮಯ್ಯನವರ ಮೇಲೆ ವಿಶೇಷವಾದ ನಂಬಿಕೆ ಈ ಜನಕ್ಕೆ ವಿಶೇಷವಾದ ನಂಬಿಕೆ ಯಾಕು ಅಂದ್ರೆ 2013ರಿಂದ 2018ರವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಯಾವ ರೀತಿ ಆಡಳಿತವನ್ನು ಕೊಟ್ಟರು, ಯಾವ ರೀತಿ ಎಲ್ಲ ಜಾತಿ ವರ್ಗದ ಧರ್ಮದ ಜನರನ್ನ ಒಟ್ಟಾಗಿ ತೆಗೆದುಕೊಂಡು ಹೋದ್ರು, ಯಾವ ರೀತಿ ಆಶ್ವಾಸನೆಗಳನ್ನು ಕೊಟ್ಟಿದ್ದನ್ನ ಈಡೇರಿಸಿದ್ರು, ಆ ಎಲ್ಲ ನಂಬಿಕೆಗಳಿಂದ ಇವತ್ತು 136 ಸೀಟುಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಆ ವಿಶ್ವಾಸದಿಂದ ಇವತ್ತು ಮತ್ತೆ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಸೀಟುಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಇವತ್ತು ಬಿಜೆಪಿ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಓಟ್ ಹಾಕಿದೆ, ಕಾಂಗ್ರೆಸ್ ಅಂದ್ರೆ ಈ ಚುನಾವಣೆ ಆದ್ಮೇಲೆ ಈ ಸರ್ಕಾರ ಉಳಿಯೋದಿಲ್ಲ ಅಂತೇಳಿ. ಈ ಸರ್ಕಾರ ಉಳಿದಿದ್ರೆ ಗ್ಯಾರಂಟಿಗಳು ಯಾರು ಕೊಡೋರು? ನಮ್ಮ ಬಡವರಿಗೆ, ನಮ್ಮ ಹೆಣ್ಮಕ್ಳು ಕೊಟ್ಟಿರೋ ಯೋಜನೆಗಳನ್ನ ಯಾರು ಮುಂದುವರಿಸ್ಕೊಂಡು ಹೋಗೋದು? ಈ ಸರ್ಕಾರ ಉಳಿಬೇಕಾ ಬೇಡ? ಈ ಸರ್ಕಾರ ಉಳಿಬೇಕಾ ಬೇಡ? ಗಟ್ಟಿಯಾಗಿ ಮಾತಾಡಿ. ಈ ಗ್ಯಾರಂಟಿ ಯೋಜನೆಗಳು ಮುಂದುವರಿಸ್ಕೊಂಡು ಹೋಗ್ಬೇಕಾ ಬೇಡ?